ಕರ್ನಾಟಕ ರಾಜಕಾರಣದಲ್ಲಿ ನಮ್ಮ ಹಿರಿಯ ನಾಯಕರುಗಳನ್ನೆಲ್ಲ ನೋಡಿ ನೋಡಿ ನನಗೂ ಬೇಸತ್ಬಿಟ್ಟಿದ್ದೀನಿ. ಏ ನಿನ್ನ ಬಿಚ್ಚಿಡ್ತೀನಿ, ನಿನ್ನ ಬಿಡ್ತೀನಿ, ಅದು ಇದು ಅಂತ ಹೇಳ್ತಾರೆ. ಬಿಡ್ರಪ್ಪ. ಅಲ್ಲಿ ಸಿ ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಹೇಳಿಕೆ ಕೊಡ್ತಾರೆ, ಏ ನೀನು ನಮ್ಮಿಂದಲೇ ಗೆದ್ಬಿಟ್ಟಿದ್ಯಾ ನೀನು, ಇಲ್ಲಾಂದರೆ ನೀನೆಲ್ಲಿ ವಿಧಾನಸೌಧಕ್ಕೆ ಬರ್ತೀಯ? ಆದರೆ ನಿಮ್ಮನ್ನು ತಡೆದವ್ರು ಯಾರು ಬಿ ಫಾರ್ಮಿಗೆ ಸೈನ್ ಹಾಕ್ದಂಗೆ? ಅದನ್ನು ನಾನು ಕೇಳಿದ್ದೀನಿ. ಬರೀ ಬಿಚ್ಚಿಡ್ತೀನಿ ಅನ್ನೋ ಹಾವಿನ ಪೆಟ್ಟಿಗೆ ತೋರಿಸ್ಬಿಡ್ತೀನಿ, ಅದರೊಳಗಡೆ ಹಾವು ಬಿಡ್ತೀನಿ ಬಿಡ್ತೀನಿ ಅಂತಾರೆ, ಬಿಡೋದೇ ಇಲ್ಲ. ಎಲ್ಲ ರಾಜಕಾರಣಿಗಳಲ್ಲೂ ಕೂಡ ಅದಕ್ಕೋಸ್ಕರನೇ ಈ ಹಿರಿಯ ರಾಜಕಾರಣಿಗಳ ನಡುವಿನಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇದೆ. ಎಲ್ಲರೂ ಬರೀ ಮಕ್ಕಳನ್ನ ಬೆಳೆಸೋಕ್ಕೆ ಅಂತಲೇ ಈ ರಾಜಕಾರಣದಲ್ಲಿ ಇರುವಂಥವ್ರು. ಹಾಗಾಗಿ ಅವರು ಮೇಲ್ನೋಟಕ್ಕೆ ನಾವು ಹೊಡೆದಂಗೆ ಮಾಡ್ತೀನಿ, ನೀನು ಹತ್ತಂಗೆ ಮಾಡು ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಯಾರ ಮೇಲೂ ಯಾವ ಎನ್ಕ್ವೈರಿನೂ ಮಾಡಲ್ಲ. ಬರೆದಿಟ್ಕೊಬಿಡಿ. ಮೂಡ ಹಗರಣನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವ್ರು ತಗೊಂಡಿರುವಂಥ ಸೈಟನ್ನು ಸರೆಂಡರ್ ಮಾಡಿ ತನಿಖೆಗೆ ಆದೇಶ ಮಾಡಿದರೆ ಲಾಜಿಕಲ್ ಎಂಡಿಗೆ ಹೋಗ್ತಾಯಿತ್ತು. ಇಲ್ಲ ಅಂದರೆ ಅದು ಲಾಜಿಕಲ್ ಎಂಡಿಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಯಾವ ರಾಜಕಾರಣಿನೂ ಕೂಡ ಯಾವುದೇ ವಿಚಾರದ ಬಗ್ಗೆಯೂ ಕೂಡ ಒಂದು ವಿಚಾರವನ್ನು ದಡ ಸೇರಿಸೋದಕ್ಕೆ ರಾಜ ಅದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಳ್ಳೋ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ಕಾಲು ವರ್ಷ ಕಳೆದೋಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಆಗಲಿ, ಪಿ ಎಸ್ ಐ ಹಗರಣದ ಬಗ್ಗೆ ಆಗಲಿ, ಬಿಟ್ಕಾಯಿನ್ ಬಗ್ಗೆ ಆಗಲಿ, ಪೇ ಸಿ ಎಮ್ ಬಗ್ಗೆ ಆಗಲಿ ಇವತ್ತವರೆಗೂ ಒಂದು ಸಣ್ಣ ಸಾಕ್ಷ್ಯನೂ ಕೊಟ್ಟಿಲ್ಲ. ಅಧಿಕಾರದಲ್ಲಿ ಇರುವಂಥವರು ಅಧಿಕಾರ ಬಂದು ಅಧಿಕಾರಕ್ಕೆ ಬಂದಾದ ಕೂಡಲೇ ಎಲ್ಲ ಮರೆತು ಬಿಡ್ತಾರೆ. ಅಧಿಕಾರದ ಅಧಿಕಾರಕ್ಕೆ ಬರೋ ಮೊದಲು ಬರೀ ಆರೋಪಗಳನ್ನು ಸರಣಿ ಸರಣಿ ಮಾಡ್ತಾರೆ. ಇವತ್ತರೆಗೂ ಈ ಕಾಂಗ್ರೆಸ್ನವ್ರ ಯೋಗ್ಯತೆಗೆ ಈ ಬಿಟ್ಕಾಯಿನ್ ಇರ್ಬೋದು, ಪಿ ಎಸ್ ಐ ಹಗರಣ ಇರ್ಬೋದು. ಹಬ್ಬದ ಪ್ರಯುಕ್ತ ನಾನು ಮೈಸೂರಿಂದ ನನ್ನ ಊರಾಗಿರುವ ಬೇಡಹಳ್ಳಿ ಮತ್ತು ನನ್ನ ಹೆಂಡತಿ ಮನೆ ಅಲ್ಲಿಗೆ ಹೋಗಿದ್ದೆ. ವಾಪಸ್ ಬರುವಾಗ ಇಲ್ಲೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿದರು ನಮ್ಮ ವೇಣುಗೋಪಾಲ್ ಅಂತೇಳಿ. ಅವ್ರಿಗೆ ನಾನು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಕನ್ಫರ್ಮ್ ಮಾಡಲಿಕ್ಕಾಗಿರಲಿಲ್ಲ, ಕೊನೆಗೆ ಅದಕ್ಕೋಸ್ಕರ ಕಾರ್ಯಕ್ರಮ ಆಯೋಜನೆ ಆಗಲಿಲ್ಲ. ಆದರೆ ಬಂದು ದೇವರಿಗೆ ಕೈ ಮುಕ್ಕೊಂಡು ಹೋಗೋಣ ಅಂತೇಳಿ ನಮ್ಮ ನಾಯಕರಾಗಿರುವಂತಹ ಎಚ್ ಎಮ್ ಟಿ ಸುರೇಶ್ ಅವರು ಇರ್ಬೋದು, ಹರ್ಷಿತ್ ಅವರು ಇರ್ಬೋದು ಹಾಗೂ ವೇಣುಗೋಪಾಲ್ ಅವರಿಗೆ ಹೇಳಿದೆ. ಹಾಗಾಗಿ ಇಲ್ಲಿ ಬಂದು ಗಣೇಶನಿಗೆ ಕೈ ಮುಗಿದು ನಾಡಿಗೆ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಮೈಸೂರಿಗೆ ಹೊರಟಿದ್ದೀವಿ.
ವಿಶೇಷವಾಗಿ ಏನಾದ್ರು ಬೇಡ್ಕೊಂಡ್ರೆ ಸರ್?
ವಿಶೇಷ ನಾನು ದೇವರ ಹತ್ರ ಯಾವತ್ತೂ ಕೂಡ ಮನಃಶಾಂತಿಯನ್ನು ಒಂದು ಬಿಟ್ಟು ಬೇರೆ ಯಾರನ್ನೂ ವೈಯಕ್ತಿಕವಾಗಿ ಕೇಳಲ್ಲ. ನಾನು ಏನೇ ಕೇಳಿದ್ರು ನಮ್ಮ ಮೈಸೂರನ್ನ ನಾನು ಎಂ ಪಿ ಆದಾಗ್ಲೂ ಕೂಡ ಮೈಸೂರಿಗೆ ಹೈವೇ ಬೇಕು ಅಂತ ದೇವರಿಗೆ ಹರಕೆ ಹೊತ್ತಿದ್ದೀನಿ. ಮೈಸೂರಿಗೆ ಪಾಸ್ಪೋರ್ಟ್ ಸೇವಾ ಕೇಂದ್ರ ಬರಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ ನಾನು. ಮೈಸೂರಿನ ಒಂದೊಂದು ಅಭಿವೃದ್ಧಿ ಕಾರ್ಯಗಳದ್ದು ಏರ್ಪೋರ್ಟಿಗೂ ಕೂಡ ರಾಜ್ಯ ಸರ್ಕಾರದಿಂದ ದುಡ್ಡನ್ನು ನಾನು ಲ್ಯಾಂಡ್ ಅಕ್ವಿಷನ್ ತರಬೇಕು ಅಂತೇಳಿ ಹೇಳ್ಬಿಟ್ಟು ಮುನ್ನೂರ ಹತ್ತೊಂಬತ್ತು ಕೋಟಿನ ತರಬೇಕಾದ್ರೂ ಕೂಡ ನಾನು ನನ್ನ ಇಷ್ಟ ದೇವರಿಗೆ ನಾನು ಹರಕೆ ಹೊತ್ತಿದ್ದೀನಿ. ನಾನು ಮೈಸೂರಲ್ಲಿ ಮಾಡಿರೋ ಒಂದೊಂದು ಯೋಜನೆಗೂ ಕೂಡ ನಾನು ಹರಕೆ ಹೊತ್ತೇ ಯೋಜನೆ ತಂದಿರೋದು. ಹಾಗಾಗಿ ನಾನು ವೈಯಕ್ತಿಕವಾಗಿ ದೇವರನ್ನು ಮನಃಶಾಂತಿಯನ್ನು ಆರೋಗ್ಯವನ್ನು ಬಿಟ್ಟು ಬೇರೆ ಏನನ್ನೂ ಕೇಳಲ್ಲ. ನಾನು ಏನೇ ಕೇಳಿದ್ರು ಕೂಡ ಕ್ಷೇತ್ರಕ್ಕೆ ಜನಕ್ಕೆ ಕೇಳ್ತೀನಿ.
ಒಬ್ಬ ಪತ್ರಕರ್ತನಾಗಿ ನಾನು ನಿಮಗೆ ನಿಮಗೂ ಆನ್ಸರ್ ಮಾಡ್ತಾಯಿದ್ದೀನಿ, ನೀವು ಮಾತಾಡಿ. ನಾನು ಎಲ್ಲದನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಇವರು ರಾಜ್ಯ ಉದ್ಧಾರ ಮಾಡೋ ಯಾವ ಕೆಲಸ ಮಾಡ್ತಿದ್ದಾರೆ, ಮಕ್ಕಳನ್ನು ಉದ್ಧಾರ ಮಾಡೋದು ಬಿಟ್ಟು ಯಾವ ಪಾಲಟ್ ಎಲ್ಲ ಪಕ್ಷದವ್ರನ್ನೂ ತೊಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಇದಕ್ಕಿಂತ ಸ್ಪಷ್ಟವಾಗಿ ನಾನು ಇನ್ನೇನು ಹೇಳ್ಬೋದು? ಬಿಡಿ, ಶಿಸ್ತು ಅದು ಇದೆಲ್ಲ ಬಿಡಿ. ಒಂದು ಪಕ್ಷದಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರು ಇರ್ತಾರೆ, ಪದಾಧಿಕಾರಿಗಳಿರ್ತಾರೆ, ಲೀಡರ್ಸ್ಗಳಿರ್ತಾರೆ. ಅಶಿಸ್ತು ಅನ್ನೋದು ಇರುತ್ತೆ, ಹೋಗುತ್ತೆ, ಅದು ಬಿಟ್ಬಿಡಿ. ಆದರೆ ನಾನು ಹೇಳ್ತಿರೋಂಥ ಪ್ರಶ್ನೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮತ್ತು ಮಕ್ಕಳನ್ನು ಬೆಳೆಸುವಂಥ ರಾಜಕಾರಣ, ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಲೀಡರ್ಸ್ನ ನೇಮ್ ಮಾಡಿ ಹೇಳಿದ್ದೀನಿ. ಇದ್ರ ಬಗ್ಗೆ ಪತ್ರಕರ್ತರ ಸಹಕಾರವನ್ನು ಕೇಳ್ತೀನಿ. ಯಾಕಂದರೆ ಈ ನೆಪೋಟಿಸಮ್ ಅನ್ನೋದು, ಸ್ವಜನ ಪಕ್ಷಪಾತ ಅನ್ನೋದು, ಕುಟುಂಬ ರಾಜಕಾರಣ ಅನ್ನೋದು ಹೋಗಬೇಕು. ಮೋದಿಯವರು ಕೂಡ ಒಂದು ಲಕ್ಷ ಜನ ಯುವಕರನ್ನು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದವ್ರನ್ನ ರಾಜಕಾರಣಕ್ಕೆ ತನ್ನಿ ಅಂತ ಹೇಳಿದ್ದಾರೆ. ಅವರಿಗೆ ಭವಿಷ್ಯ ಆಗಬೇಕಲ್ವ? ಇವತ್ತು ನಮ್ಮ ಹಾಸನದಲ್ಲೇ ನೀವು ತೊಳಿ, ಈ ಜಿಲ್ಲೆನಲ್ಲಿ ಬಿ ಬಿ ಶಿವಪ್ಪನವರಂಥವ್ರು ಪಾರ್ಟಿನ ಕಟ್ಟಿ ಬೆಳೆಸಿದರು. ಅಂತಹ ಮಹಾನ್ ನಾಯಕರುಗಳಿದ್ದಾರೆ. ಅವರ ಆದರ್ಶವನ್ನು ಇಟ್ಕೊಂಡು ಮುಂದುವರಿಬೇಕೇ ಹೊರತು ಬೇರೆ ಇದೆಲ್ಲ ಜಾತಿ ರಾಜಕಾರಣ ಮಾಡುವಂಥದ್ದು, ದುಡ್ಡಿನ ಮೇಲಾಟವನ್ನು ಮಾಡುವಂಥದ್ದು ಇಂಥದ್ದು ಇರಬಾರ್ದು ಅಂತ ಹೇಳಿ ನಾನು ಒಂದು ಎಲ್ ಒಂದು ಆದರ್ಶದ ಮಾತುಗಳನ್ನು ಆಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಹೇಳೋಕ್ಕೆ ನನ್ನ ಹತ್ರ ಏನಿಲ್ಲ. ನಾನು ಸ್ವಪಕ್ಷೀಯರ ಮೇಲೆ ನಾನು ಯಾವತ್ತೂ ಕೂಡ ನಾನು ಅಸಮಾಧಾನ ಹೊರದ ಹೊರತಾಕ್ ಹೊರಗಾಕಿಲ್ಲ. ನಾನು ಪತ್ರಕರ್ತ ಇದ್ದಾಗಲೂ ಕೂಡ ಇದ್ದದನ್ನು ಇದ್ದಾಗ ಹೇಳ್ತಾ ಇದ್ದೆ. ರಾಜಕಾರಣಿ ಆದ ಕೂಡಲೇ ರಾಜಕೀಯ ಅಧಿಕಾರಕ್ಕೋಸ್ಕರವಾಗಿ ಸತ್ಯನ ಮಾತಾಡ್ದಲ್ಲಿ ನಾನು ಇರಲ್ಲ, ನಾನು ಸತ್ಯ ಮಾತಾಡೋನೆ. ನಾನು ಯಾರನ್ನೂ ಓಲೈಸೋ ಕೆಲಸ ರಾಜಕಾರಣನೂ ಮಾಡಿಲ್ಲ, ಅಥವಾ ಯಾರಿಗಾರ ಬೇಸರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಬೇಕಾದ್ದನ್ನು ಹೇಳಿದ್ದು ನಿಲ್ಲಿಸೂ ಇಲ್ಲ, ಹೇಳಬೇಕಾದ್ದನ್ನು ಹೇಳಿದ್ದೀನಿ. ಈ ಹಿಂದೆನೂ ಕೂಡ ಜಗನ್ನಾಥ್ ಭವನದಲ್ಲೇ ನಿಂತ್ಕೊಂಡು ಹರ್ಷ ಮರ್ಡರ್ ಕೇಸ್ ಆದಾಗ ಕಠಿಣ ಕ್ರಮ ಕೈಗೊಳ್ತೀವಿ ಅಂದರೆ ಏನು ಕಠಿಣ ಕ್ರಮ, ಅದಕ್ಕೇನೋ ಹೊಸ ಅರ್ಥ ಬಂದಿದೆಯಾ ಅಂತ ನಾನು ಅವತ್ತೂ ಕೂಡ ಪಕ್ಷದ ಕಚೇರಿಯಲ್ಲೇ ಮೀಡಿಯಾಕ್ಕೆ ಬೈಟ್ ಕೊಟ್ಟಿದ್ದೆ. ನಾನು ಸತ್ಯ ಹೇಳೋ ವಿಚಾರನ ಮುಂದೆನೂ ಮಾಡ್ತೀನಿ. ನಾನು ಇಲ್ಲಿ ರಾಜಕೀಯದ ಗದ್ದುಗೆಯನ್ನು ಏರೋದಕ್ಕೋಸ್ಕರ ಬಂದಿರೋನಲ್ಲ, ನಾನು ಜನರ ಕೆಲಸ ಮಾಡೋಕ್ಕೆ ಬಂದಿರೋನು. ನಾನು ಪತ್ರಕರ್ತನಾಗಿ ನಾನು ವೃತ್ತಿನ ಆರಂಭಿಸಿದನು. ನನ್ನೊಳಗಿನ ರಾಜಕಾರಣಿಯನ್ನು ನನ್ನೊಳಗಿನ ಪತ್ರಕರ್ತ ಯಾವತ್ತೂ ರಿವ್ಯೂ ಮಾಡ್ತಿರ್ತಾನೆ. ನಾನು ರಾಜಕಾರಣಿಯಾಗಿ ಯಾರನ್ನೂ ಓಲೈಸುವಂತಹ ರಾಜಕಾರಣವನ್ನು ಮಾಡಲ್ಲ. ನನ್ನೊಳಗಿನ ಪತ್ರಕರ್ತ ನಾನು ಸಾಯೋವರೆಗೂ ಬದುಕಿರ್ತಾನೆ. ಇಲ್ಲಿ ದುಡ್ಡು ಮಾಡೋಕ್ಕೆ ಬಂದಿರೋನಲ್ಲ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಬಂದಿರೋಲ್ಲ, ಮೂಡ ಸೈಟ್ ಹೊಡೆಯೋಕ್ಕೂ ಬಂದಿಲ್ಲ, ಹೂಡದಲ್ಲೂ ಸೈಟ್ ಹೊಡೆಯೋಕ್ಕೆ ಬಂದಿಲ್ಲ. ನಾನು ನಾನು ಬಂದಿರೋದು ನಾನು ಸೈದ್ಧಾಂತಿಕವಾಗಿ ಬಂದಿರೋನು. ನಾನು I T C ಕ್ಯಾಂಪನ್ನು ಇನಿಷಿಯಲ್ ಟ್ರೈನಿಂಗ್ ಕೋರ್ಸನ್ನು ಮಾಡಿಕೊಂಡು ನಾನು ಸಂಘದ ಹಿನ್ನೆಲೆಯಿಂದ ಬಂದಿರೋನು. ನಮ್ಮ ತಂದೆನೂ ಸಂಘದ ಹಿನ್ನೆಲೆಯವನು. ನಮ್ಮ ತಂದೆ Hassan ಜಿಲ್ಲೆಯಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ನಿಂತು ಪಂಚಾಯತಿ ಚೇರ್ಮನ್ ಆದಂಥ ಮೊದಲನೇ ವ್ಯಕ್ತಿ. ಸಾವಿರದ ಒಂಬೈನೂರ ಅರವತ್ತು ಅರವತ್ತೆಂಟರಲ್ಲಿ ಬಿರಡಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಾ ಆ ಹಿನ್ನೆಲೆಯಿಂದ ಬಂದಿರೋನು. ನನಗೆ ಬೇರೆ ಏನು ಗೊತ್ತಿಲ್ಲ, ನನ್ನ ಹತ್ರ ಗೊತ್ತಿರೋದು ಸಿದ್ಧಾಂತ ಅಷ್ಟೇ, ರಾಷ್ಟ್ರೀಯತೆ ಅಷ್ಟೇ. ಅದಕ್ಕೋಸ್ಕರ ಯಾವ ಹುದ್ದೆ ಬೇಕಾಗಿಲ್ಲ. ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸೋದಕ್ಕೆ ನಮ್ಮ ಲಕ್ಷಾಂತರ ಜನ ಕಾರ್ಯಕರ್ತರು ಯಾರಿದ್ದಾರೆ, ಅವ್ರಿಗೊಂದು ಇನ್ಸ್ಪೈರ್ ಮಾಡಲಿಕ್ಕೆ, ಅವ್ರನ್ನ ಮೋಟಿವೇಟ್ ಮಾಡಲಿಕ್ಕೆ ಯಾವ ಹುದ್ದೆನೂ ಬೇಕಾಗಿಲ್ಲ. ನನಗೆಲ್ಲೇ ಹೋದ್ರೂ ಕೂಡ ಜನ ಕರೆದು ಗೌರವನೂ ಕೊಡ್ತಾರೆ. ನಾನು ಹತ್ತು ವರ್ಷ ಎಂ ಪಿ ಆಗಿ ಮಾಡಿರೋ ಕೆಲಸಕ್ಕೆ ನನಗೆ ಆ ಸಾಕು, ಜೀವನಕ್ಕಾಗುವಷ್ಟು ಪ್ರೀತಿ ವಿಶ್ವಾಸವನ್ನು ಕರ್ನಾಟಕದ ಜನ, ವಿಶೇಷವಾಗಿ ಮೈಸೂರು ಮತ್ತು ಕೊಡಗಿನ ಜನ ಕೊಟ್ಟಿದ್ದಾರೆ.